ನೀವು ಒಂದ್ ದಿನಕ್ಕೆ ಪ್ರೈಮ್ ಮಿನಿಸ್ಟರ್ ಆದ್ರೆ ಏನ್ ಮಾಡ್ತೀರಾ?
ನೋಡೋಣ ತಾಗ್ನ.
ಸ್ಮೋಕಿಂಗ್ ಅಂಡ್ ಡ್ರಿಂಕಿಂಗ್ ಎರಡೂ ಬ್ಯಾನ್ ಮಾಡ್ಬಿಡ್ತೀನಿ ಫಸ್ಟ್.
ಎಣ್ಣೆ ಇಲ್ಲದ್ರೆ ದೇಶನೇ ಇಲ್ಲ ಅಂತಾರೆ, ಎಣ್ಣೆ ಬ್ಯಾನ್ ಮಾಡಿದ್ರೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಫ್ರೀ ಮಾಡ್ತೇವೆ.
ಪ್ರಧಾನಮಂತ್ರಿ ಆದ್ರೆ?
2000 ರೂಪಾಯಿ ಬಿಟ್ಟಾರ, ಬಸ್ ಫ್ರೀ ಮಾಡ್ಯಾರ.
ಆಗಲ್ಲ.
ನಮ್ ದೇಶ ಮಾರ್ತೇನೆ.
ಹುಡುಗರಿಗೆ ಫ್ಲೈಟ್ ಎಲ್ಲ ಫ್ರೀ ಮಾಡ್ಬಿಡ್ತೀವಿ.
ನೋಡು, ಆಗಲ್ಲ. ಆಗಲ್ಲ ಹೇಳ್ತಿದ್ದೆ, ಅಕಸ್ಮಾತ್ ಆಗಲ್ಲ.
ಎಕ್ಸಾಮ್ ಬ್ಯಾನ್ ಮಾಡ್ಬಿಡ್ತೀವಿ.
ಎಕ್ಸಾಮ್ ಬ್ಯಾನ್ ಮಾಡ್ತೀರಾ?
ರೂಲ್ಸ್ ಚೇಂಜ್ ಮಾಡೋದು.
ಹೆಂಗೆ?
ಎಕ್ಸಾಮ್ ಬ್ಯಾನ್ ಮಾಡ್ತೀನಿ.
ಸರ್ಕಾರಿ ಶಾಲೆ ಸಂಬಳ ತಗೊಂಡ್ರೆ ಸರ್ಕಾರಿ ಶಾಲೆಗೆ ಓದ್ಬೇಕು ಮಕ್ಕಳು.
24 ಗಂಟೆ ನೋಡ್ರಿ ಬಾರ್ ಓಪನ್ ಮಾಡಿರ.
ಡೈವರ್ಸ್ ಆದ್ರೆ ಹೆಂಡತಿ ತಗೊಂಡ್ ಹೋಗ್ತಾಳಲ್ಲ ಅರ್ಧ ಆಸ್ತಿ.
ಪಾಕಿಸ್ತಾನ್ ಮೇಲೆ ಬಾಂಬ್.
ಹಾಯ್ ಹೆಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ ರಾಕಿ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ಒಂದ್ ದಿನಕ್ಕೆ ನಮ್ ಯೂತ್ಸು ಪ್ರಧಾನ ಮಂತ್ರಿ ಆದ್ರೆ ಏನ್ ಮಾಡ್ಬೋದು ಅನ್ನೋ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇರುತ್ತೆ. ಸೊ ನೋಡೋಣ ಬನ್ನಿ, ಅವ್ರ ಬಾಯಲ್ಲೇ ಉತ್ತರನ ಕೇಳೋಣ. ಸೊ ಬನ್ನಿ ಹೋಗೋಣ. ನೀವು ಒಂದ್ ದಿನಕ್ಕೆ ಪ್ರೈಮ್ ಮಿನಿಸ್ಟರ್ ಆದ್ರೆ ಏನ್ ಮಾಡ್ತೀರಾ?
ಎಣ್ಣೆ ಬ್ಯಾನ್ ಮಾಡ್ತೀನಿ. ಎಣ್ಣೆ ಎಣ್ಣೆ ಎಣ್ಣೆ.
ಎಣ್ಣೆ ಬ್ಯಾನ್ ಮಾಡ್ತೀರಾ? ಏಕೆ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಎಣ್ಣೆ ಅಂದ್ರೆ ಪೊಲಿಟಿಷಿಯನ್ ಏನಂತಾರೆ, ಎಣ್ಣೆ ಇದ್ದನೆ ಸರ್ಕಾರ ನಡೀತಂತಾರೆ. ಆದ್ರೆ ಎಣ್ಣೆ ಬಂದ್ ಮಾಡ್ರೆ ಎಲ್ಲಾರು ಚೆನ್ನಾಗಿರ್ತಾರೆ.
ಓ ಹಂಗೆ.
ಎಣ್ಣೆ ಇಲ್ಲದ್ರೆ ದೇಶನೇ ಇಲ್ಲ ಅಂತಾರೆ, ಎಣ್ಣೆ ಬ್ಯಾನ್ ಮಾಡಿದ್ರೆ.
ಅದೇ
ನಮಗೂ ಬುದ್ಧಿ ಬಂದಿದೆ, ನಮಗೂ ಬುದ್ಧಿ ಬಂದಿದೆ
ಅಂತೀನಿ.
ಎಣ್ಣೆ ಬ್ಯಾನ್ ಮಾಡಿದ್ರೆ ಜನ ಎಲ್ಲ ರೊಚ್ಚಿಗೆದ್ದು ಫೈಟ್ ಫೈಟ್.
ಆಮೇಲೆ ಯಾರು ಓಟ ಹಾಕಲ್ಲ.
ದೇಶ ಮಾರ್ತೇನೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಉದ್ಧಾರ ಮಾಡ್ತೀವಣ್ಣ.
ದೇಶ ಉದ್ಧಾರ ಮಾಡ್ತೀರಾ? ನಿಮ್ ದೇಶ ಮಾಡ್ತೀರಿ ಅಂತೀರಾ?
ದೇಶ ಮಾರ್ತೇನೆ.
ಯಾಕೆ?
ಈ ತರದೆಲ್ಲ ಇದಾರೆ ಜನ.
ಈ ದೇಶ.
ಒಂದ್ ದಿನಕ್ಕೆ ಅಕಸ್ಮಾತ್ ಆದ್ರಿ ಆದ್ರೆ
24 ಗಂಟೆ ನೋಡ್ರಿ ಬಾರ್ ಓಪನ್ ಮಾಡಿರ ಆತು.
24 ತಾಸು ಬಾರ್ ಓಪನ್ ಮಾಡ್ತೀರಾ? ಏನ್ ಫ್ರೀ ಮಾಡ್ತೀರಾ ಹೆಂಗೆ? ಎಲ್ಲ ಫ್ರೀ.
ಎಕ್ಸಾಮ್ ಬ್ಯಾನ್ ಮಾಡ್ಬಿಡ್ತೀನಿ.
ಎಕ್ಸಾಮ್ ಬ್ಯಾನ್ ಮಾಡ್ತೀರಾ? ಇಂಗ್ಲಿಷ್ ಸಬ್ಜೆಕ್ಟ್ ಕ್ಯಾನ್ಸಲ್ ಮಾಡ್ತೀರಾ?
English subject cancel.
Wow.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ದೇಶ ಮಾರಿ ಇಲ್ಲಿರೋರೆಲ್ಲ ಫಾರಿನ್ ಕಳಿಸ್ಬಿಡ್ತಾರೆ.
ಹುಡುಗರಿಗೆ ಫ್ಲೈಟ್ ಎಲ್ಲ ಫ್ರೀ ಮಾಡ್ಬಿಡ್ತೀವಿ.
ಮತ್ತೆ?
ಫ್ಲೈಟ್, ರೈಲು, ಬಸ್ ಎಲ್ಲ ಫ್ರೀ.
ಎಲ್ಲ ಫ್ರೀ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೆಣ್ಮಕ್ಳು ಎಲ್ಲ ದುಡ್ಡು ಕೊಡಬೇಕು, ಹೆಣ್ಮಕ್ಳು ಎಲ್ಲ ದುಡ್ಡು ಕೊಡ್ಬೇಕು.
ಓ, ಒಟ್ಟು ಹೆಣ್ಮಕ್ಳು ದುಡ್ಡು ಕೊಡ್ಬೇಕು, ನೀವೆಲ್ಲ ಫ್ರೀ ಮಾಡ್ತೀರಿ. ಹಾ, ಹಂಗೆ. ಮತ್ತೆ ಅಭಿವೃದ್ಧಿ.
ಉಲ್ಟಾ ಪಲ್ಟಾ ಮಾಡಿ ಬಿಡ್ತೀವಲ್ಲ.
ಹೆಂಗ್ ಉಲ್ಟಾ ಪಲ್ಟಾ ಹೆಂಗ್ ಮಾಡ್ತೀರಾ? ನಡೆಯೋ ತರ.
ಬಿಟ್ಟು ನೀರ್ ಹಾಕಕ್ ಕೇಳ್ತೀವಿ.
ನೀರ್ ಹಾಕಿದ್ರೆ ಓಡ್ಬೇಕಲ್ಲ ಬ್ರೋ. ಕಂಡಿಡಿತೀರಾ?
ಟೀಚರ್ಸ್ಗಳನ್ನೇ ಬ್ಯಾನ್ ಮಾಡ್ತೀವಿ.
ಏನ್ ಬ್ಯಾನ್ ಮಾಡ್ತೀರಾ?
ಟೀಚರ್ಸ್.
Teachers. Lectures ban ಮಾಡಿದ್ರೆ ನೀವೇನ್ ಕಲಿತೀರಾ? ಡೈರೆಕ್ಟ್ ಜಾಬ್ ಮಾಡ್ತೀರಾ? ಎಲ್ಲರಿಗೂ ಜಾಬ್. ಮತ್ತೆ?
ಎಕ್ಸಾಮ್ ಕಂಡಿಡ್ತಾನೆ, ಎಕ್ಸಾಮ್ ಬ್ಯಾನ್ ಮಾಡ್ತೀವಿ.
ಎಕ್ಸಾಮ್ ಬ್ಯಾನ್ ಮಾಡ್ತೀರಾ?
ಎಲ್ಲ ಹ್ಯಾಕ್ ಸಾಧಿಸಿದ್ರಿ ಅಂತ ಕೇಳಿದಾಗ ಇವರು ಅದ್ರ ಬಗ್ಗೆ ಎಲ್ಲ ಹೇಳಿದ್ರು.
ಅಕಸ್ಮಾತ್ ಬಡವರಿಗೆ ಹೆಲ್ಪ್ ಮಾಡ್ತೀವಿ.
ಬಡವರಿಗೆ ಹೆಲ್ಪ್ ಮಾಡ್ತೀರಾ. ಮತ್ತೆ ಅಭಿವೃದ್ಧಿ ಬ್ಯಾನ್ ಮಾಡ್ತೀರಾ? ಫೋನ್ ಯಾಕೆ?
ಇಲ್ಲ ಇಲ್ಲ ಇಲ್ಲ, ಫೋನ್ ಎಲ್ಲ ಬ್ಯಾನ್ ಮಾಡಲ್ಲ, ಅದೇ ಎಕ್ಸಾಮ್ ಬ್ಯಾನ್ ಮಾಡ್ತೀವಿ.
ಎಕ್ಸಾಮ್ ಬ್ಯಾನ್ ಮಾಡ್ತೀರಾ.
ಮತ್ತೆ ಕಷ್ಟ ಹೆಲ್ಪ್ ಮಾಡ್ತೀವಿ.
ಅಂತ ಆದ್ಮೇಲೆ ನೋಡೋಣ.
ಎಲ್ಲ ಫ್ರೀ ಮಾಡ್ತೇವೆ ಒಂದ್ ದಿವಸಕ್ಕಲ್ಲ.
ಏ, ಫ್ರೀ ಅಲ್ಲ, ನಾವು ಉಪೇಂದ್ರ ಸ್ಟೈಲ್ ಹೇಳ್ಬೇಕಾಕತಿ ಎಲ್ಲ, ಇದನ್ನ ಕ್ಲೋಸ್ ಮಾಡ್ಬೇಕಾಕತಿ ನಾವು ಇದನ್ನ.
ಅನ್ನೋದು ಹೇಳಲೇಬಾರ್ದು, ಆ ದಿಕ್ಕಾಗಿ ಬಿಡತ್ತೆ ಬಿಡ್ರಿ ಅದ್ರ.
ಹೌದಾ? ನೀವು ಇವಾಗ ಒಂದ್ ದಿನಕ್ಕಾದ್ರೆ ಏನ್ ಮಾಡ್ತೀರಾ? ಏನೇನ್ ಬದಲಾವಣೆ?
ಒಂದ್ ದಿನಕ್ಕೆ ಆಗೋದು ಮ್ಯಾಟ್ರ್ ಅಲ್ಲ ಅದು. ಒಂದ್ ದಿನಕ್ಕೆ ಆಗೋದೇ ಇಲ್ಲ.
ಆದ್ರೆ
ಇಲ್ಲ, ಮೊದ್ಲು ಹೆಂಗಂದ್ರೆ ಇಲ್ಲ, ರೈತರುಗಳು ಕಷ್ಟ ಪಡ್ತಿರೋದ್ ನೋಡಿದಂದ್ರೆ
ದುಡ್ಕೊಂಡ್ ತಿನ್ಬೇಕಷ್ಟೇ.
ರೈತರ ಸಾಲ ಎಲ್ಲ ಮನ್ನಾ.
ರೈತರುಗಳು ಅವ್ರು ಈಗ ಹೆಂಗ್ ಸರಿಯಾಗಿ ಮೇಲ್ ಗೊಬ್ಬರ ಹಾಕಕ್ ಗೊಬ್ಬರನೇ ಸಿಗ್ತಾರೆ, ಆ ತರ ಹೆಂಗ್ ಆಗ್ತಿತ್ತಲ್ಲ, ಅದಕ್ಕೆಲ್ಲ ಅನುಕೂಲ ಆಗಂಗೆ ಅವರಿಗೂ ಬೆಲೆಗಳು ಸರಿಯಾಗಿ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ.
ಅದ್ರದ್ದೊಂದು ಮಾಡೋದು.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ಅದು ಆ ತರ ಏನಾರ ಅನುಕೂಲ
ರೈತರಿಗೆ ಅನುಕೂಲ ಆಗೋ ತರ ಏನಾದ್ರು ಮಾಡ್ತೀರಾ?
ರೈತರಿಗೆ
ಎಲ್ಲರಿಗೂ ಅನುಕೂಲ ಆಗೋ ತರ ನೀವು ಮಾಡ್ತೀರಾ. ಇವಾಗಿರೋ ಸರ್ಕಾರ ಏನ್ ಮಾಡ್ತಿದೆ ಮತ್ತೆ?
ಅದ್ರ ಬಗ್ಗೆ ಏನು ಹೇಳಲ್ಲ.
ನೀವು
ಬದಲಾವಣೆ ಏನಾಗೋದಿಲ್ಲ.
ಮತ್ತೇನ್ ಮಾಡ್ಯಾರ?
2-2 ಸಾವಿರ ರೂಪಾಯಿ ಬಿಟ್ಟಾರ, ಬಸ್ ಫ್ರೀ ಮಾಡ್ಯಾರ.
ಆಮೇಲೆ ಇನ್ನೇನ್ ಮಾಡ್ಯಾರ್ ಮಾಡ್ಯಾರ್.
ಆಲ್ಮೋಸ್ಟ್ ಆಲ್ ಈಗ ಹೈಸ್ಕೂಲ್ ಇದನ್ನು ಸರ್ಕಾರಿ ಸ್ಕೂಲ್ಗಳು ಬಂದಾಗ್ತದಲ್ಲ, ಅದ್ರ ತಡೆಗಟ್ಟಕ್ಕೆ ಪ್ರಯತ್ನ ಮಾಡ್ತೀವಿ, ಬಂದ್ ಆಗ್ತಾ ಇರೋದು.
ಸರ್ಕಾರಿ ಸ್ಕೂಲ್ ಬಂದ್ ಆಗ್ತದೆ.
ಅದನ್ನ ಓಪನ್ ಆಗಿ ಚೆನ್ನಾಗಿ ನಡ್ಕೊಂತ ಹೋಗ್ಬೇಕು. ಈಗ ಇಲ್ಲಿ ಪ್ರೈವೇಟ್ ಸ್ಕೂಲಿಗೆ ಲೈಸೆನ್ಸ್ ಗಳು ಕೊಡ್ತಾ ಇದಾರೆ ಲಂಚ ತಗೊಂಡು, ಅದರಿಂದ ಮಾತ್ರ ಅವ್ರನ್ನ ಗೂಟ ಹೊಡಿಬೇಕು. ಸರ್ಕಾರಿ ಸ್ಕೂಲಿಗೆ ಅತಿ ಹೆಚ್ಚು ಈ ಸರ್ಕಾರಿ ಕೆಲಸ ಆದ್ರೆ ಬೇಕು. ಈಗ
Government school
ಸರ್ಕಾರಿ ಗೌರ್ಮೆಂಟ್ ಸ್ಕೂಲ್ ಆದ್ರೆ ಬೇಡವಾ? ಯಾಕಂಗೆ ಅದು?
ನೀವು ಕನ್ನಡ ಒಟ್ಟು ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ.
ಇಂಗ್ಲಿಷ್ ಬೇಕು. ಅದು ಇಂಗ್ಲಿಷ್ ಎಲ್ಲಿ ಎದಕ್ಕಂತ ಅಂದ್ರೆ ಅದು
ಗೌರ್ಮೆಂಟ್ ಸ್ಕೂಲಿಗೆ ಆದ್ಯತೆ ಜಾಸ್ತಿ ಕೊಡ್ತೀರಾ?
ಸರ್ಕಾರಿ ಶಾಲೆ ಸಂಬಳ ತಗೊಂಡ್ರೆ ಸರ್ಕಾರಿ ಶಾಲೆಗೆ ಓದ್ಬೇಕು ಮಕ್ಕಳು.
ಓ, ಇದು ಆಕ್ಚುಲಿ ಚೆನ್ನಾಗಿರೋದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲ ಅಂದ್ರೆ ಪ್ರೈವೇಟ್ ಓದ್ತಾನ ಸಂಬಳ ಕಟ್ ಮಾಡ್ಕೋಬೇಕು ಅವ್ರದ್ದು.
ಓ, ಒಟ್ಟು ಫೀಸ್ ಕಟ್ತಾರಲ್ಲ bro?
Fees ಅದೇ, ಸರ್ಕಾರಿ ಶಾಲೆ ಹೋದ್ರೆ ಫ್ರೀ ಮಾಡ್ಬೇಕು, ಪ್ರೈವೇಟ್ ಹೋದ್ರೆ ಅವ್ರ ಸಂಬಳ ಕಟ್ ಮಾಡ್ಕೋಬೇಕು ಅರ್ಧ.
ಓ, ಆತರ. ಬ್ಲಾಕ್ಸ್ ವಿತ್ ರಾಕಿ ಅಂತ ಐತೆ.
ಜಾಸ್ತಿ ಸ್ನಾಕ್ಸ್ ಅವೆಲ್ಲ ಕಮ್ಮಿ ರೇಟ್ ಮಾಡಿಸ್ತೀವಿ.
ಒಂದ್ ದಿನಕ್ಕೆ ಆದ್ರೆ
ಆಗಲ್ಲ.
ಯಾಕಾಗಲ್ಲ? ಅಲ್ಲ, ಅಕಸ್ಮಾತ್ ಆದ್ರೆ ಒಂದ್ ದಿನಕ್ಕೆ ಅಷ್ಟೇ.
ಮಾಡಬಹುದಾ?
ಹಾ, ಏನ್ ಮಾಡ್ಬೋದು? ಯಾರಿ
ಹೆಣ್ಮಕ್ಳು ಸೆಕ್ಯೂರಿಟಿ.
ಹೆಣ್ಮಕ್ಳು. ಅಕ್ಕ, ನಿಮಗೆ ಸೆಕ್ಯೂರಿಟಿ ಬೇಡಕ್ಕ?
ನಮಗಲ್ಲ.
ಎಲ್ಲಾರ್ಗು. ಹಾ, ಎಲ್ಲಾ ಹೆಣ್ಮಕ್ಳಿಗೂ ಇದು ಸೇಫ್ಟಿ ಪ್ರೊವೈಡ್ ಮಾಡ್ತೀರಾ? ಹಾ.
ಈಗ ಅನ್ಯಾಯ ಆಗಿದೆ, ನ್ಯಾಯ ಕೊಡ್ಸಕ್ ಪ್ರಯತ್ನ ಪಡ್ತೀವಿ, ಬಟ್ ಆಗುತ್ತೇನೋ ಗೊತ್ತಿಲ್ಲ.
ನೀವು ಪ್ರೈಮ್ ಮಿನಿಸ್ಟರ್ ಆದ್ರೆ ಆಗುತ್ತೆ. ಅನ್ಯಾಯ ಆದವ್ರಿಗೆ ನ್ಯಾಯ ಕೊಡಿಸ್ತೀರಾ?
ನ್ಯಾಯ
ಅಕಸ್ಮಾತ್ ಆದ್ರೆ?
ಆಗಲ್ಲ, ಆಗದಾದ್ರೆ ಹೇಳ್ತಿದ್ದೆ, ಅಕಸ್ಮಾತ್ ಆಗಲ್ಲ.
ಅಂತ ಹೇಳಿದೆ.
ಅಂತ ಹೇಳ್ತಿದ್ದೆ.
ಅಭಿವೃದ್ಧಿ ಬಾಳ ಬಾಳ ಆಗ್ಬೇಕಣ್ಣ ಅಭಿವೃದ್ಧಿ.
ಹಾ, ಏನ್ ಮಾಡ್ತೀರಾ? ಏನೇನ್ ಮಾಡ್ತೀರಾ? ಏನಾದ್ರು ಮಾಡಲ್ಲ?
ಡ್ರಗ್ಸ್ ಬ್ಯಾನ್ ಮಾಡ್ತೀವಣ್ಣ, ಡ್ರಗ್ಸ್.
ಒಳ್ಳೆ ಎಜುಕೇಶನ್ ಸಿಸ್ಟಮ್ ಚೇಂಜ್ ಮಾಡ್ಬೇಕು.
ಯಾಕೆ?
ಏನಣ್ಣ, ಹಳೆ ಕಾಲದಿಂದ ಇಟ್ಕೊಂಡು ಎಷ್ಟು ದಿವಸ ಅಂತ ತಿಕ್ತಾರೆ ಇವ್ರೆ.
ಅದೇ ಅದೇ ಅದೇ.
ಬೇರೆ ಬೇರೆ ಕಡೆಗೆಲ್ಲ ಬೇರೆ ಒಂದು ಅದನ್ನ ಹೊಸದ್ ಇಂಪ್ಲಿಮೆಂಟ್ ಮಾಡ್ಬೇಕು.
ಇಂಜಿನಿಯರಿಂಗ್ ಮುಗಿಸಿ ಕೆಲ್ಸಕ್ಕೆ ಹೋಗಾರ. ಈಗ ಬರೀ ಥಿಯರಿ ಲ್ಯಾಬ್ ಮಾಡ್ಕೊಂತ ಹೋದ್ರೆ ಏನು ಬರೋಣ, ಎಕ್ಸ್ಪೀರಿಯನ್ಸ್ ಬೇಕು. ಇಂಜಿನಿಯರಿಂಗ್ ಕಾಲೇಜಾಗ ಅದು ಹೇಳ್ಕೊಡ್ಬೇಕು. ರೇಪಕ್ಕವಲ್ಲಣ್ಣ ಅದು ಹೆಣ್ಮಕ್ಳ ಕೈಗೆ ಒಂದೊಂದು ಡಿವೈಸ್ ಕೊಡ್ಬೇಕು. ಈ ಥರ ಏನಾರ ಇದು ಹೆಚ್ಚು ಕಮ್ಮಿ ಆಗ್ತೈತೆ ಅಂದಾಗ ಅದು ಒತ್ತಿದ ತಕ್ಷಣ ಇಲ್ಲ ಪೊಲೀಸ್ ಸ್ಟೇಷನ್ ಇಲ್ಲ ಬೇರೆ ಯಾರು ಆ ಥರ ಸಿಸ್ಟಮ್ ಮಾಡ್ಕೊಟ್ಟಿರ್ತಾರೆ. ಅವ್ರಿಗೆ ಮೆಸೇಜ್ ಹೋದ್ರೆ ಆಗ ಏನಾರ ತಪ್ಪಾಗಿನ ಮುಂಚೆ ಅವರಲ್ಲಿ ಇರ್ತಾರೆ, ತಡಿಬೋದು.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ.
ಟೆಕ್ನಿಕಲ್ ಸ್ಟೂಡೆಂಟ್ ಅಲ್ಲ, ಟೆಕ್ನಿಕಲ್ ಯೋಚನೆ ಮಾಡೋದು.
Technical student.
ಇವಾಗ ನಡೀತಾ ಇರೋ ರೇಪ್ಗಳೆಲ್ಲ, ರೇಪಿಸ್ಟ್ಗಳ ಮೇಲೆಲ್ಲ ಎನ್ಕೌಂಟರ್ ಮಾಡಿಸ್ತೀವಿ.
ಎನ್ಕೌಂಟರ್ ಮಾಡಿಸ್ತೀರಾ? ಹಾ, ಮತ್ತೆ ನಾರ್ಮಲ್ ಆಗಿ ಹೆಂಗ್ ಏನೇನ್ ನಿಮ್ಗೆ ಏನೇನ್ ಮಾಡ್ಬೇಕು ಅನ್ಸುತ್ತೆ ಎಲ್ಲ ಹೇಳ್ಬಿಡಿ.
ಇವಾಗ ಏನು ಸರ್ಕಾರ ಇದೆಯಲ್ಲ, ಹೆಣ್ಮಕ್ಳಿಗೆ ಬಸ್ ಫ್ರೀ ಅದೆಲ್ಲ ವೇಸ್ಟ್ ಅದು.
ಹಾ, ವೇಸ್ಟ್.
ಅಂಗವಿಕಲಿಗೆ ಅವ್ರಿಗೆ ಏನಾದ್ರು ಹ್ಯಾಂಡಿಕ್ಯಾಪ್ಟಿಗೆ ಅವ್ರಿಗೆ ಏನಾದ್ರು ಸಹಾಯ ಆಗೋ ತರ ಇದ್ರೆ ಮಾಡ್ತೀವಿ.
ಆ ಥರ ರೂಲ್ಸ್ ತಗೊಂಡ್ಬರ್ತೀರಾ? ಮತ್ತೆ?
ಡ್ರಗ್ಸ್ ಬ್ಯಾನ್ ಮಾಡ್ಬೇಕು.
ಡ್ರಗ್ಸ್ ಬ್ಯಾನ್ ಮಾಡ್ತೀರಾ?
ಗಾಂಜಾ.
ವುಮನ್ಸ್ಗೆ ಫ್ರೀಡಮ್ ಇಂದ ಇಂಡಿಯಾದಲ್ಲಿ ಇರಕ್ಕೆ ಅಥವಾ ಈಗ ಆಗ್ತಿರೋ ಕೇಸ್ಗಳೆಲ್ಲ ಕ್ಲೋಸ್ ಆಗಿ ಆರಾಮಾಗಿರ್ಲಿಕ್ಕೆ ಆ ಥರ ಏನಾದ್ರು ಮಾಡ್ಬೇಕು.
ಆ ಥರ ಏನಾದ್ರು ಮಾಡ್ತೀರಾ?
ನಾನು ಡ್ರಿಂಕಿಂಗ್ ಎರಡೂ ಬ್ಯಾನ್ ಮಾಡ್ಬಿಡ್ತೀನಿ ಫಸ್ಟ್.
ಯಾಕೆ?
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಇವಾಗ ಸರ್ಕಾರ ನಡೀತಿರೋದೇ ಅದ್ರ ಮೇಲಲ್ಲ.
ಅದರಿಂದ ತುಂಬಾ ಜನದ ಲೈಫ್ ಹಾಳಾಗ್ತೈತೆ. ಆಮೇಲೆ ಅವ್ರ ಹೆಲ್ತ್, ಅವ್ರ ಮೇಲೆ ಅವರೇ ಡಿಪ್ರೆಸ್ಡ್ ಆಗಿ ಅಥವಾ ಲವ್ ಫೇಲ್ಯೂರ್ ಆಗಿರ್ಬೋದು, ಬೇರೆ ಏನಾದ್ರೂ ಆಗಿರ್ಬೋದು, ಹುಡುಗರಾಗ್ಲಿ ಅದಕ್ಕೆ ತುಂಬಾ ಅಡಿಕ್ಟ್ ಆಗ್ತಿದ್ದಾರೆ. ಆಮೇಲೆ ಅದರಿಂದ ಅವ್ರ ಜೊತೆಗೆ ಇರೋರ್ಗೂ ಕಷ್ಟ, ಅವ್ರಿಗೂ ಕಷ್ಟ. ಅದ್ರ ಮೇಲೆ ದುಡ್ಡು ಜಾಸ್ತಿ ಇನ್ವೆಸ್ಟ್ ಮಾಡ್ತಿರೋದ್ರಿಂದ ಅವ್ರ ಲೈಫ್ ನ ಲೀಡ್ ಮಾಡಕ್ ಆಗ್ತಿಲ್ಲ. ಅದಕ್ಕೆ ಅದನ್ನ ಬ್ಯಾನ್.
ಅದನ್ನ ಬ್ಯಾನ್ ಮಾಡ್ತೀರಾ?
ಏನಣ್ಣ?
ಯಾಕಣ?
ಒಂದ್ ದಿವಸಕ್ಕೆ ಪ್ರೈಮ್ ಮಿನಿಸ್ಟರ್ ಆದ್ರೆ ಫುಲ್ 0% ಟ್ಯಾಕ್ಸ್ ಮಾಡಿ ಎಲ್ಲಾ ಬ್ಲಾಕ್ ಮನಿ ಹೊರಗ್ ತೆಗೆದು ಅದೇ ಬ್ಲಾಕ್ ಮನಿಯಿಂದ ಫುಲ್ ಡೆವಲಪ್ಮೆಂಟ್ ಮಾಡಿ ಒಂದ್ ದಿವಸಕ್ಕೆ ಅಲ್ಲೋ ಎಲ್ಲ ಜೀರೋ ಟ್ಯಾಕ್ಸ್ ಮಾಡಿದ್ರೆ ದುಡ್ಡೆಲ್ಲ ಹೊರಗ್ ಬರುತ್ತಲ್ಲ ಬ್ಲಾಕ್ ಮನಿ. ಅದು ಎಷ್ಟು ಬ್ಲಾಕ್ ಮನಿ ಐತಂದ್ರೆ ನಮ್ದು ಏನ್ ಇಂಡಿಯಾದ ಪೂರ್ತಿ ಸಾಲ ತೀರಿ 2 ಸಲ ದುಡ್ಡು ಉಳಿದಿದ್ದು ಅಷ್ಟು ಬ್ಲಾಕ್ ಮನಿ ಐತಂತ.
ಅಷ್ಟು ಅಷ್ಟು ತೆಗಿಸ್ತೀರಾ ಹೊರಗಡೆ?
ಅಷ್ಟು ತೆಗಿಸ್ತೀನಿ ಹೊರಗೆ.
ಮತ್ತೆ ಬೇಕು.
ಅಷ್ಟೇ, ಅದು ಒಟ್ ಮೇನ್ ಅದು ಮಾಡ್ತೀನಿ. ಅಣ್ಣ, ಎಕ್ಸಾಮ್ ಬ್ಯಾನ್ ಮಾಡ್ಬೇಕಣ್ಣ, VTU paper easy ಮಾಡ್ಬಿಡ್ತೀವಿ ಫಸ್ಟ್, ಎಲ್ಲಾ ಹುಡ್ರು ಪಾಸ್ ಆಗ್ಬಿಡ್ಬೇಕು ಅತ್ಲಾಗ.
ಏನ್ ಓದ್ತಿರೋದು ಇವಾಗ?
ಇಂಜಿನಿಯರಿಂಗ್.
ಇಂಜಿನಿಯರಿಂಗ್.
ಇಲ್ಲ, ಕ್ಲಾಸ್ ರೂಮ್ ಅಲ್ಲೇ ಐತಲ್ಲ.
ಹೌದಾ?
ಕ್ಲಾಸ್ ರೂಮ್ ಅಲ್ಲೇ ಮೇಲೆ.
ಮತ್ತೆ ಏನ್ ಮಾಡ್ಬೇಕಂತ ಅನ್ಕೊಂಡಿದೀರಾ? ಅಭಿವೃದ್ಧಿ.
ಅಲ್ಯೂಮಿನಿ ತೆಗಿಬೇಕು ಫಸ್ಟ್. ಡೈವರ್ಸ್ ಆದ್ರೆ ಹೆಂಡತಿ ತಗೊಂಡ್ ಹೋಗ್ತಾಳಲ್ಲ ಅರ್ಧ ಆಸ್ತಿ.
ಹೌದಣ್ಣ, ಅದು ಬಾಳ ಈಗ
ಫುಲ್ ಟ್ರೆಂಡಿಂಗ್. ಅಲ್ಯೂಮಿನಿ ತೆಗೆದು ಇವಾಗ ಅಲ್ಯೂಮಿನಿ ಅಷ್ಟೇ ಇದು ಮಾಡ್ತೀರಾ, ಏನು ಕೊಡಂಗಿಲ್ಲ ನಮ್ ಕಡೆಯಿಂದ. ಅವ್ರ ಜೊತೆ ಹೋದ್ರೆ ಬೇರೆ ಜೊತೆ ಹೋಗ್ಲಿ ಅಂತ.
ಅವ್ರ ಫ್ರೀಡಮ್, ಅವ್ರ ಇಷ್ಟ, ಏನಾರ ಮಾಡ್ಕೊಳ್ರಿ. ಹಾಗಾಗಿ ಕೃಷಿ ದಣ, ಕೃಷಿಗೆ ಬಹಳ ಸಹಾಯ ಮಾಡಿದೆ. ಯಾಕಂದ್ರೆ ಅಪ್ಪಾಜಿದ್ ಹೊಲ ಐತಾ, ನೋಡಿ ಕಷ್ಟ ಹೆಂಗೈತಂತ. ಕೃಷಿಗೆ ಬಹಳ ಇಂಪಾರ್ಟೆನ್ಸ್ ಕೊಡ್ತೀವಿ. ಬ್ಯಾಕ್ ಬೋನ್ ಅದೇ ಅಲ್ಲ ಇಂಡಿಯಾದ.
ಹೌದೌದೌದು.
ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತೀವಿ ಬಹಳ. ಏನ್ ಮಾಡಕ್ಕಾಗದ ಅದೇ.
ಒಂದ್ ದಿನಕ್ಕೆ ಇಷ್ಟ ಮಾಡ್ತೀರಾ? ಓಕೆ. ಕಾಲೇಜ್ ಬ್ಯಾನ್ ಮಾಡ್ತೀರಾ? ಏಕೆ?
ಪಾಕಿಸ್ತಾನ್ ಮೇಲೆ ಬಾಂಬ್. ಪಾಕಿಸ್ತಾನ್ ಮೇಲೆ
ಪಾಕಿಸ್ತಾನ ಮೇಲೆ ಬಾಂಬ್ ಹಾಕ್ಬಿಡ್ತೀರಾ? ಮತ್ತೆ
ಎಜುಕೇಶನ್ ಸಿಸ್ಟಮ್ ಚೇಂಜ್ ಮಾಡ್ತೀವಿ.
ಎಜುಕೇಶನ್ ಸಿಸ್ಟಮ್ ಚೇಂಜ್ ಮಾಡ್ತೀರಾ. ಏನ್ ಮಾಡ್ತೀರಾ?
ಜೀವನಕ್ಕೆ ಬೇಕಾಗಿರೋದು ಅಷ್ಟೇ ಹೇಳ್ಕೊಡ್ತೀವಿ.
ಬೇಕಾಗಿರೋದು, ಜೀವನಕ್ಕೆ ಬೇಕಾಗಿರೋದು ಅಷ್ಟೇ ಹೇಳ್ಕೊಡ್ತೀರಾ. ಮತ್ತೆ ಮತ್ತೆ
ಎಲ್ಲರಿಗೂ ನಾನು ಫಾರ್ಚುನರ್ ಕೊಡಿಸ್ತೀನಿ. ಎಲ್ಲರಿಗೂ ನಾನು ಫಾರ್ಚುನರ್ ಕೊಡಿಸ್ತೀನಿ.
ಎಲ್ಲರಿಗೂ ಫಾರ್ಚುನರ್ ಕೊಡಿಸ್ತೀರಾ? ಮತ್ತೆ
ಬಾರಾಗಿರೋ ಎಣ್ಣೆ ಎಲ್ಲ ಫ್ರೀ.
ಬಾರಲ್ಲಿರೋ ಎಣ್ಣೆ ಎಲ್ಲ ಫ್ರೀ. ಎಲ್ಲ ಫ್ರೀ. ಮತ್ತೆ ಎಲ್ಲ ಜಾಲಿ ಜಾಲಿ ಮತ್ತೆ
ಜಾಲಿ ಜಾಲಿ.
ಎಲ್ಲ ಫ್ರೀ.
ಏನಾದ್ರು ಬ್ಯಾನ್ ಮಾಡ್ತೀರಾ ಅಂದ್ರೆ ಏನ್ ಮಾಡ್ತೀರಾ?
ಕಾಲೇಜ್ ಬ್ಯಾನ್ ಮಾಡ್ತೀವಿ.
ಕಾಲೇಜು, ಸ್ಕೂಲು ಎಲ್ಲ ಬ್ಯಾನ್.
ಎಲ್ಲ
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಬ್ಯಾನ್ ಮಾಡ್ತೀರಾ?
ಟ್ರಾಫಿಕ್ ಬ್ಯಾನ್ ಮಾಡ್ತೀವಿ ಫಸ್ಟ್.
ಟ್ರಾಫಿಕ್ ಬ್ಯಾನ್.
ಟ್ರಾಫಿಕ್ ಬ್ಯಾನ್ ಅಂದ್ರೆ ಹೆಂಗ್ ಮಾಡಿದ್ರೆ? ಏನ್ ಕಂಟ್ರೋಲ್ ಮಾಡಿ?
ಪೊಲೀಸ್ ಬೇಡ.
ಪೊಲೀಸ್ ಯಾಕೆ ಹಿಡಿಬಾರ್ದು? ಪೊಲೀಸ್ ಯಾಕೆ ಇಡಬಾರ್ದು?
ನಮ್ದು ಲೈಸೆನ್ಸ್ ಇರಲ್ಲ ಸರ್, ಹಿಡಿದ್ ಸುಮ್ನೆ 500,000 ಹಾಕ್ತಾರ.
ಅದು ಒಳ್ಳೇದೇ ಅಲ್ವಾ ಹಾಕೋದು? ಯಾಕಂದ್ರೆ ಇವಾಗ
ಒಳ್ಳೇದು ಒಳ್ಳೇದು. ಕೋಟಿಗೆ ಹೋದ್ರೆ ಒಂದ್ ಲೆಕ್ಕ ಬ್ರೋ. ಅವ್ರ ಅವ್ರವ್ರೆ ಅವ್ರ ಹೊಟ್ಟೆ ಜೋಡ್ಸ್ಕೊಂತಾರೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಆತರ
ಹುಡುಗರಿಗೆ ಎಲ್ಲರಿಗೂ ಎಣ್ಣೆ ಸಪ್ಲೈ ಮಾಡ್ತೀವಿ.
ಹುಡುಗರಿಗೆಲ್ಲ ಎಣ್ಣೆ ಫ್ರೀ.
ಅವರಿಗೆಲ್ಲ ಇದು, ಅವರಿಗೆಲ್ಲ ಬೇಡ, ಇವಾಗ ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ ಅವರಿಗೆ.
ಮತ್ತೆ ಮತ್ತೆ ಏನ್ ಅಭಿವೃದ್ಧಿ ಮಾಡ್ತೀರಾ? ಏನಾದ್ರು ಬ್ಯಾನ್ ಏನಾದ್ರು ಮಾಡ್ತೀರಾ?
ಅಭಿವೃದ್ಧಿ ಮಾಡ್ತೀವಿ.
ಏನ್ ಅಭಿವೃದ್ಧಿ ಮಾಡ್ತೀರಾ?
ಎಲ್ಲಾ ಕಚೇರಿಗೆ ದುಡ್ಡು ಇಸ್ಕೊಂತೀವ, ಇಸ್ಕೊಂಡ್ಮ್ಯಾಗ ಜನಗಳಿಗೆ ಉಪಯೋಗ ಆಗಂಗ ಒಳ್ಳೆ ಕೆಲಸ ಮಾಡ್ತೀವಿ.
ಒಟ್ಟು ಲಂಚನ ಇದನ್ ಮಾಡ್ತೀರಾ?
ಇಸ್ಕೊಂಡು ಅದನ್ನ ಜನಗಳಿಗೆ ಒಳ್ಳೇದಕ್ಕೋಸ್ಕರ ಬಳಸ್ಬೋದು.
ಓ, ಲಂಚನ ತೆಗಿತೀರಾ, ಲಂಚ ಇಸ್ಕೊಳ್ಳೋದು. ಮತ್ತೆ?
ಫಾದರ್ ಪ್ರಾಪರ್ಟಿ ಮಗಗ್ ಬರ್ಬಾರ್ದು. ಫಾದರ್ ಪ್ರಾಪರ್ಟಿ ಮಗಗ್ ಬರ್ಬಾರ್ದು.
ಇವಾಗ ಫಾದರ್ ಮಾಡಿಟ್ಟಿಲ್ಲ, ಫಾದರ್ ಮಾಡಿಟ್ರೆ ಮತ್ತೆ ಮಗುಗೆ ಬರ್ಬೇಕು, ಮತ್ತೆ ಯಾರಿಗೆ ಬರ್ಬೇಕು?
ಅದನ್ನ ರೂಲ್ಸ್ ಚೇಂಜ್ ಮಾಡೋದು.
ಹೆಂಗೆ? ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಇದು ಹೆಂಗೆ ಅಂತ. ಈಗ ಫಾದರ್ ಪ್ರಾಪರ್ಟಿ ಮಕ್ಳಿಗೆ ಬಂದಿಲ್ಲ ಅಂದ್ರೆ ಮತ್ತೆ ಯಾರಿಗ್ ಬರ್ಬೇಕು?
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಫಾದರ್ ಪ್ರಾಪರ್ಟಿ ಮಕ್ಳಿಗೆ ಯಾಕೆ ಬರಬಾರ್ದು?
ಇಲ್ದವರಿಗೆ ಸಿಗ್ಲಿ ಅಂತ.
ಇಲ್ದವ್ರಿಗೆ ಈಗ ಅವ್ರ
ದಂಡಿ ದಂಡಿ ಮಾಡಿರ್ತಾರಲ್ಲ, ಅದನ್ನ ಇದು ಮಾಡಿ ಇಲ್ದವ್ರಿಗೆ ಸಿಗ್ಲಿ ಅಂತ.
ಆ ತರ ಇವಾಗ ಬಡವ್ರಿಗೆ ಸಿಗ್ಲಿ ಅಂತ. ಇವಾಗ ಯಾರು ಪ್ರಾಪರ್ಟಿನೇ ಮಾಡೋದಿಲ್ಲ ಹಂಗಾದ್ರೆ, ಯಾಕಂದ್ರೆ ನನ್ ಮಕ್ಳಿಗೆ ಸಿಗ ಅವ್ರಿಗೆ ಎಷ್ಟ್ ಬೇಕು ಅಷ್ಟೇ ಮಾಡ್ಕೊಂತಾರೆ, ನೆಕ್ಸ್ಟ್ ಇರೋರಿಗೆ ಮಾಡಲ್ಲ.
ಅವ್ರಿಗೆ ಎಷ್ಟ್ ಬೇಕಷ್ಟ್ ಮಾಡ್ಕೊಂತಾರ.
ಇವಾಗ ರಿಚ್ ಇರೋರು ರಿಚ್ ಇರ್ತಾರೆ, ಪೂರ್ ಇರೋರು ಪೂರ್ ಇರ್ತಾರೆ.
ಅವಾಗ ಎಲ್ಲರೂ ಸಮ ಇರ್ತಾರೆ.
ಎಲ್ಲಾರು ಸಮ ಇರ್ತಾರ. ಓ ಹಂಗೆ. ಕಾಲೇಜ್ ಬ್ಯಾನ್ ಮಾಡ್ತೀರಾ ಮತ್ತೆ?
ಅಂದ್ರೆ ಒಂದ್ ತಿಂಗಳಾದ್ಮೇಲೆ ಇನ್ನೊಂದ್ ತಿಂಗಳು ರಜಾ ಕೊಡಿಸ್ತೀವಿ.
ಒಂದ್ ತಿಂಗ್ಳು ಕಾಲೇಜು, ಒಂದ್ ತಿಂಗ್ಳು ರಜಾ, ಯಾಕೆ ಹಂಗೆ?
ಏ ಬಂದ್ ಬಂದ್ ಬೇಜಾರಾಗ್ಬಿಡ್ತೈತೆ ಬ್ರೋ ಕಾಲೇಜಿಗೆ.
ಬಂದ್ ಬಂದ್ ರೆಸ್ಟ್ ಬೇಕು ಒಂದ್.